79ನೇ ಸ್ವಾತಂತ್ರ್ಯೋತ್ಸವದ ದಿನಾಚರಣೆ ಅಂಗವಾಗಿ ಬಾಗಲಕೋಟೆಯ ನವನಗರದ ಜಿಲ್ಲಾ ಕ್ರೀಡಾಂಗಣದಲ್ಲಿ ಉಸ್ತುವಾರಿ ಸಚಿವರಾದಂಥ RB Timmapur ಧ್ವಜಾರೋಹಣ ನೆರವೇರಿಸಿದರು. ಈ ಮುಂಚೆ ಮಹಾತ್ಮ ಗಾಂಧೀಜಿ ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಧ್ವಜಾರೋಹಣ ನೆರವೇರಿಸಿದರು. ನಂತರ ವಿವಿಧ ಇಲಾಖೆ ಹಾಗೂ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಂದ ಆಕರ್ಷಕ ಪಥಸಂಚಲನ ವೀಕ್ಷಣೆ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ಮೆಡಿಕಲ್ ಕಾಲೇಜ್, ಕೃಷ್ಣಾ ಮೇಲ್ದಂಡೆ ಯೋಜನೆಯ ನೀರಾವರಿ ಅಭಿವೃದ್ಧಿ ಸೇರಿದಂತೆ ಹಲವು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು. ತದ ಬಳಿಕ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಆಕರ್ಷಣೆಗೊಂಡಿದ್ದವು. ಈ ಸಮಯದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಜಿಲ್ಲಾಡಳಿತ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು.
ಅವರು ಇವತ್ತಿನ ಪರೇಡ್ ಕಮಾಂಡರ್ನ ನೇತೃತ್ವವನ್ನು ವಹಿಸಿಕೊಂಡಿದ್ದಾರೆ.
ತದ ಬಳಿಕ ಮಾಧ್ಯಮಗೋಷ್ಠಿಯಲ್ಲಿ ಸಚಿವರು ಮಾತನಾಡಿ, ಧರ್ಮಸ್ಥಳದ ವಿಚಾರದಲ್ಲಿ ಯಾವುದೇ ರೀತಿಯಿಂದ ಧಕ್ಕೆ ಆಗದಂತೆ ಸರ್ಕಾರ ಕಾರ್ಯನಿರ್ವಹಿಸುತ್ತಿದೆ.
ಅದನ್ನು ನಾವು ಮೆಚ್ಚಲೇಬೇಕಾಗಿರುವಂತಹದ್ದು. ಎಲ್ಲ
ಆಪಾದನೆ ಆರೋಪ ಬಂದಾಗ ಅದನ್ನು ಎದುರಿಸಬೇಕಾಗುತ್ತದೆ.
ಕ್ರಿಸ್ತಲ್ ಕ್ಲಬ್ ಬಾಲಕಿಯರ ವಸತಿ ವೃಕ್ಷಕರ ಬಾಗಲಕೋಟೆಯ ಗೆಳತಿಯರ ಸರ್ಕಾರಿ ಕಾಲೇಜು ಕಾಲೇಜು ವಿದ್ಯಾರ್ಥಿಗಳು ಸ್ಕೌಟ್ಸ್ ಮತ್ತು ಗೈಡ್ಸ್ನ
ಅದು ಈಗ ಚರ್ಚೆ ಆಗುತ್ತಿದೆ. ಯಾರ ತಪ್ಪು ಇದೆ ಎಂಬುದನ್ನು ಗೊತ್ತಾಗುತ್ತದೆ ಎಂದರು. ಧರ್ಮಸ್ಥಳದ ವಿಚಾರದಲ್ಲಿ ಯಾವುದೇ ಕೆಟ್ಟ ಹೆಸರು ಬರದಂತೆ ಸರ್ಕಾರ ನಡೆದುಕೊಳ್ಳುತ್ತಿದೆ ಎಂದರು.
ತದನಂತರ NCC senior ಡಿವಿಷನ್ ಜಯಪರೇಡ್
ಧರ್ಮಸ್ಥಳದಲ್ಲಿ ನಡೆದಿರುವಂತಹ ಘಟನೆ ಹಿನ್ನೆಲೆ ಕೆಲವರು ಷಡ್ಯಂತ್ರ ನಡೆಸುತ್ತಿರುವ ಬಗ್ಗೆ ಡಿಕೆಶಿ ಮಾಡಿರುವ ಹೇಳಿಕೆಗೆ ತಿಮ್ಮಾಪುರ್ ಅವರು ಪ್ರತಿಕ್ರಿಯೆ ನೀಡಿ, ಷಡ್ಯಂತ್ರ ಇದ್ರೂ ಇರಬಹುದು, ಅಂಥವರು ಯಾರೋ ಅಂತ ಗುರುತಿಸಿ ಅವರ ಮೇಲೆ ಕ್ರಮ ಜರುಗಿಸುತ್ತೇವೆ ಎಂದರು.
ಬಾಲಕಿಯರ.
ಇದೇ ಸಮಯದಲ್ಲಿ ಮದ್ಯದ ಬೆಲೆ ಏರಿಕೆ ವಿಚಾರವಾಗಿ ಮಾತನಾಡಿ, ರಾಜ್ಯದಲ್ಲಿ ಮದ್ಯದ ಬೆಲೆ ಏರಿಕೆ ಆಗುವ ಪ್ರಸ್ತಾವ ಇಲ್ಲ, ಕಡಿಮೆ ಮಾಡುವ ಪ್ರಸ್ತಾವವೂ ಇಲ್ಲ. ಪ್ರೀಮಿಯಂ ಬ್ರ್ಯಾಂಡ್ ನಮ್ಮ ರಾಜ್ಯಕ್ಕೂ ಬೇರೆ ರಾಜ್ಯಕ್ಕೂ ವ್ಯತ್ಯಾಸ ಇದೆ, ಅದನ್ನು ಸ್ವಲ್ಪ ಗಮನಿಸಬೇಕು ಎಂದು ಹೇಳಿದರು. ಗೋವಾದಲ್ಲಿ ಕ್ವಾಲಿಟಿ ಡ್ರಿಂಕ್ಸ್ ಇದೆ ಎಂಬುದಕ್ಕೆ ನನ್ನ ಭಾವನೆ ಇಲ್ಲ. ಏಕೆಂದರೆ ಸ್ಪಿರಿಟ್ ಮಾರಾಟ ಕರ್ನಾಟಕದಿಂದಲೇ ಹೋಗುತ್ತದೆ. ಹೀಗಾಗಿ ಅಲ್ಲಿ ಸಣ್ಣ ಪುಟ್ಟ ಡಿಸ್ಟಿಲರಿಯಿಂದ ತಯಾರಾಗುತ್ತದೆ. ಗೋವಾ ಡ್ರಿಂಕ್ಸ್ಗೂ ನಮ್ಮಲ್ಲಿ ಡ್ರಿಂಕ್ಸ್ಗೂ ವ್ಯತ್ಯಾಸ ಇದೆ. ನಮ್ಮಲ್ಲಿ ಚೆನ್ನಾಗಿ ಡ್ರಿಂಕ್ಸ್ ಇರುತ್ತದೆ ಎಂದು ತಿಳಿಸಿದರು. ಕೆಎನ್ ರಾಜಣ್ಣ ವಿಚಾರವಾಗಿ ಮಾತನಾಡಿದ ಸಚಿವರು, ಬಿಜೆಪಿ ಪಕ್ಷದವರು ರಾಜಕಾರಣ ಮಾಡುವುದೇ ಕೆಲಸವಾಗಿದೆ. ಸತ್ಯ ಹೇಳುವವರು ಕಾಂಗ್ರೆಸ್ನಲ್ಲಿ ಉಳಿಗಾಲ ಇಲ್ಲ ಎಂದು ಬಿಜೆಪಿ ಹೇಳಿಕೆಗೆ ಸಚಿವ RB Timmapur ತಿರುಗೇಟು ನೀಡಿ, ಬಿಜೆಪಿ ಪಕ್ಷದವರಲ್ಲಿ ಇದೆಯಾ?
ಮೆಡಿಕಲ್ ಕಾಲೇಜ್ ಮಾಡ್ತಾರೆ.
ಹಾಗಾದರೆ ಯತ್ನಾಳ್ ಅವರಿಗೆ ಏಕೆ ಹೊರಗೆ ಹಾಕಿದರು?
ಹೇಳಿದ್ದೀನಿ, ಬಜೆಟ್ನಾಗ ಅನೌನ್ಸ್ ಆಗಿದ್ದು ಮೊನ್ನೆ ತಾನೇ ಹೋಗೋದು ಬೇರೆ.
ಯತ್ನಾಳ್ ಅವರು ಸುಳ್ಳು ಹೇಳಿದ್ದಾರಾ ಎಂದು ಪ್ರಶ್ನೆ ಮಾಡಿದ ಸಚಿವರು, ಅವರಲ್ಲಿ ನೈತಿಕ ಬಲ ಇದೆಯಾ?
ಬಜೆಟ್ನಾಗ ಘೋಷಣೆ ಮಾಡಿ ಚಾಲನೆ ಬಂದಿದೆ.
ಆ ಥರ ನಮ್ಮಲ್ಲಿ ಏನೂ ಇಲ್ಲ ಎಂದು ಸ್ಪಷ್ಟನೆ ನೀಡಿದರು.
ಚಾಲನೆ ಬಂದಿದೆ, ಆದಷ್ಟು ಬೇಗ ಕೆಲಸ ಪ್ರಾರಂಭ ಮಾಡ್ತಾರೆ. ಈ ವಿಷಯಗಳೇನು ನಮ್ಮ ಪ್ರಸ್ತಾಪ ಸರ್ಕಾರ ಅದನ್ನು ಗಮನಿಸ್ತಾನೆ. ನೀನೇನೋ ಒಂದು ಕೊಟ್ಟಾಗ ಅದನ್ನು ಗಮನಿಸ್ತಾರೆ. ಧರ್ಮಸ್ಥಳದ ಒಂದು ಏನು ವಿಚಾರ ಪ್ರಶ್ನೆ ಬಂದಾಗ ಧರ್ಮಸ್ಥಳ ಧಕ್ಕೆ ಆಗ್ಲಾರ್ದಂಥ ಕೆಲಸ ಮಾಡಲೇಬೇಕಾಗುತ್ತೆ. ಆಪಾದನೆ ಆರೋಪಗಳು ಬಂದಾಗ ಅದನ್ನು ಎದುರಿಸ್ಬೇಕಾದ ನಮಗೂ ನಿಮಗೂ ಎಲ್ಲರಿಗೂ ಅನಿವಾರ್ಯ. ಆದರೆ ಇವತ್ತು ಸ್ವಚ್ಛ ಆಗ್ತಿದೆಯಲ್ಲ, ಯಾರು ತಪ್ಪು ಏನು ಅಂತಕ್ಕಂಥದ್ದು ಗೊತ್ತಾಗ್ಬಿಡುತ್ತೆ. ಆದ್ದರಿಂದ ನಾನು ಧರ್ಮಸ್ಥಳದ ವಿಷಯದಲ್ಲಿ ನಾನು ಒಬ್ಬ ಧರ್ಮಸ್ಥಳದ ಯಾವುದೇ ಕೆಟ್ಟ ಹೆಸರು ಬರಲಾದ ರೀತಿಯಲ್ಲಿ ನಮ್ಮ ಸರ್ಕಾರ ನಡ್ಕೊಳ್ಬೇಕು, ನಡ್ಕೊಳ್ತಾರೆ.
ಸರ್, ನಿನ್ನೆ ತಮ್ಮ ತಾವೇನಾದರೂ ಆ ರೀತಿ ಇದು ತಮ್ಮ
ಏನು ಧರ್ಮಸ್ಥಳ
DKಶಿ ಅವರು ಹೇಳಿದಾರೆ ಸರ್, ನಿನ್ನೆ ಧರ್ಮಸ್ಥಳ ಇದರಲ್ಲಿ ಷಡ್ಯಂತ್ರ ನಡೀತಾ ಇದೆ ಅಂತ ಹೇಳಿದಾರೆ.
DKಶಿ ಅವರು ಷಡ್ಯಂತ್ರ ಮಾಡ್ತಾ ಇದ್ದಾರೆ ಅನ್ನುವಂಥ.
ಧರ್ಮಸ್ಥಳದ ವಿಷಯದಲ್ಲಿ ಇರ್ಬೋದು, ಅದೇ ನಾನು ಇಲ್ಲಕ್ಕೆ ನಾನು ಯಾಕೆ ಇದು ಯಾಕೆ ಹಿಂಗಾಯಿತು ಏನಾಯಿತು ಅಂತಕ್ಕಂಥದ್ದು ಒಂದು ಹೊರಗಡೆ ಬರಬೇಕು.
ಹಾಂ.
ಹೊರಗಡೆ ಬರೋದ್ರಿಂದ ಮತ್ತೆ ಪರಿಪಕ್ವತೆ ಬರುತ್ತೆ ಧರ್ಮಸ್ಥಳ. ನಾನು ಒಳ್ಳೆಯ ಬೆಳವಣಿಗೆ, ಅದು ಒಳ್ಳೆಯದಲ್ಲ. ಯಾರೋ ಅಂಥವ್ರು ಮಾಡ್ತಿದ್ರೆ ಅಂಥವ್ರ ಮೇಲೇನೂ ಕ್ರಮ ಕೈಗೊಳ್ಳಬೇಕು ಅಂತ ಪ್ರಸ್ತಾವನೆ ನಮ್ಮ ಹತ್ರ ಇಲ್ಲ.
ಮತ್ತೆ ಏರಿಕೆ ಆಗ್ತದೆ ಸರ್.
ಏರಿಕೆದು ಪ್ರಸ್ತಾವನೆ ಇಲ್ಲ, ಕಡಿಮೆ ಮಾಡುವ ಪ್ರಸ್ತಾವನೆ ಇಲ್ಲ. ಪ್ರೀಮಿಯಂ ಬ್ರ್ಯಾಂಡದ್ದು ಸ್ವಲ್ಪ ಬೇರೆ ಸ್ಟೇಟ್ಗಳಿಗಿಂತ ನಮ್ಮದು ಹೆಚ್ಚಿದೆ, ಅದನ್ನು ಸ್ವಲ್ಪ ಗಮನಿಸ್ಬೇಕಂತೇಳಿ ವಿಚಾರ ಇದೆ, ಅದನ್ನು ನೋಡಬೇಕು.
ಮಹಾರಾಷ್ಟ್ರ, ಗೋವಾದಾಗ ಸರ್, ನಮ್ಮ ಸ್ಟೇಟ್ಗಿಂತ ಅಲ್ಲಿ ಕಡಿಮೆ.
ಗೋವಾದಲ್ಲಿ ನಾವು ಅಷ್ಟು ಕ್ವಾಲಿಟಿ ಡ್ರಿಂಕ್ಸ್ ಇದೆ ಅಂತೇಳಿ ನನ್ನ ಭಾವನೆ ಇಲ್ಲ. ಸ್ಪಿರಿಟ್ ಮಹಾರಾಷ್ಟ್ರ ಆ್ಯಂಡ್ ಕರ್ನಾಟಕದಿಂದ ಹೋಗುತ್ತೆ. ಅಲ್ಲಿ ಸಣ್ಣ ಪುಟ್ಟ ಡಿಸ್ಟಿಲರಿಗಳು ಹೆಸರಿಲ್ಲಾರ್ದೆ ಆದರೂ ಇದು ಬರ್ತಾ ಇದ್ದಾವೆ. ಆದ್ದರಿಂದ ಅದನ್ನು ಕರ್ನಾಟಕಕ್ಕೆ ಹೋಲಿಸಲಿಕ್ಕೆ ಸಾಧ್ಯ ಇಲ್ಲ. ಗೋವಾ ಡ್ರಿಂಕ್ಸು ನಮ್ಮಲ್ಲಿ ಡ್ರಿಂಕ್ಸು ಹೋಲಿಸಲಿಕ್ಕೆ ಸಾಧ್ಯ ಇಲ್ಲ. ನಮ್ಮಲ್ಲಿ ಡ್ರಿಂಕ್ಸು ಚೆನ್ನಾಗಿದೆ, ಗೋವಾದಷ್ಟು ಕ್ವಾಲಿಟಿ ಇಲ್ಲ.
ರಾಜಣ್ಣ ಅವ್ರನ್ನ ಎತ್ತಿ ಹಿಡಿಯೋರು
ರಾಜಕಾರಣ ಮಾಡ್ತಾರೆ.
ಬಿ ಶ್ರೀರಾಮುಲು ಆಹ್ವಾನ ಮಾಡಿದ್ದಾರೆ ರಾಜಣ್ಣ ಅವರು.
ಯಾಕಂತಂದ್ರೆ ಆಹ್ವಾನ ಮಾಡಿದ್ದಾರೆ.
ಶ್ರೀರಾಮುಲು ಆಹ್ವಾನ ಮಾಡ್ತಾನೆ ಅವನು, ಅವ್ರ ಪಾರ್ಟಿಯವ್ರನ್ನ ಕೇಳ್ಕೊಂಡ್ರೆ ಹೇಳ್ತಾರೆ. ಅವನು ಹಾಗೆ ಸುಮ್ಮನೆ ಒಂದು ಸ್ಟೇಟ್ಮೆಂಟ್.
ಸತ್ಯ ಹೇಳೋರಿಗೆ ಕಾಂಗ್ರೆಸ್ನಲ್ಲಿ, ಸತ್ಯ ಹೇಳೋರಿಗೆ ಕಾಂಗ್ರೆಸ್ನಲ್ಲಿ ಉಳಿಗಾಲ ಇಲ್ಲ ಅಂತ ಹೇಳಿ ಬಿಜೆಪಿ ಅವರು.
ಅಂತ ಅವರಲ್ಲಿದ್ದೇನೆ ಅಂತ ಯತ್ನಾಳ್ ಯಾಕೆ ಹಾಕಿದ್ರು? ಯತ್ನಾಳ್ ಸುಳ್ಳು ಹೇಳಿದ್ದ? ಯಾಕೆ ತೆಗ್ದಾರ ಅನ್ನೋದು ಹೇಳಿ ಜನ. ಯತ್ನಾಳ್ ಅವ್ರು ಯಾಕೆ ತೆಗ್ದಾರ ಅಂತ ಹೇಳಿ ಜನ. ಅವರಲ್ಲಿ ಸತ್ಯಕ್ಕೆ ಬೆಲೆ ಇದೇನು ಅವರಲ್ಲಿ? ಸುಮ್ಮನೆ ನಮ್ಮಲ್ಲಿ ಏನಿಲ್ಲ ಅಂತ. ಯತ್ನಾಳ್ ಅವ್ರನ್ನ ತೆಗೆದಾಗ ಗೊತ್ತಿದೆ ನನಗೆ, ಅದಕ್ಕೆ ತೆಗೆದು ಯಾವ ಥರ ಹೇಳಿದ್ದಾರೆ. ನೈತಿಕತೆನೂ ಬೇಕು ಮಾತಾಡೋದು.
ಸರ್, ಪಕ್ಷದಲ್ಲಿ
ಎರಡು ಪಾರ್ಟಿ ಡೈಲಾಗ್ ಸೇಮ್ ಸರ್, ಸಂದರ್ಭ ಬೇರೆ ಇರ್ತದೆ ಅಷ್ಟೇ.
ರಾಜಕಾರಣ ಜಾಸ್ತಿ ಜಾಸ್ತಿ ಕೇಳ್ತಾರೆ. ತುಂಬ thanks ಬಾಯ್. ಮತ್ತೊಮ್ಮೆ ಅವರಿಗೆ 79ನೇ ಹಬ್ಬದ ಶುಭಾಶಯ.
ಐತಿಹಾಸಿಕ ಹಿನ್ನೆಲೆ ಹೊಂದಿರುವಂತಹ ಮುಚಖಂಡಿ ಕೆರೆಯ ಮುಂದೆ ನಿರ್ಮಾಣವಾಗಿರುವಂತಹ ನೂತನ ಉದ್ಯಾನವನವನ್ನು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತಹ RB Timmapur ಅವರು ಉದ್ಘಾಟಿಸಿದರು.
ಕಳೆದ ಹಲವು ವರ್ಷಗಳಿಂದ ನಿರ್ಮಾಣಗೊಂಡಿದ್ದ ಉದ್ಯಾನವನಕ್ಕೆ ಚಾಲನೆ ನೀಡಿದರು. ಐತಿಹಾಸಿಕ ಹಿನ್ನೆಲೆ ಹಾಗೂ ಧಾರ್ಮಿಕ ಕ್ಷೇತ್ರವಾಗಿರುವಂತಹ ವೀರಭದ್ರೇಶ್ವರ ದೇವಾಲಯಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಹಾಗೂ ಪ್ರವಾಸಿಗರು ಆಗಮಿಸುತ್ತಾರೆ. ಈ ಹಿನ್ನೆಲೆಯಲ್ಲಿ ಭಕ್ತರಿಗೆ ಅನುಕೂಲವಾಗುವ ದೃಷ್ಟಿಯಿಂದ 5 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಸರ್ಕಾರ ನಿರ್ಮಾಣ ಮಾಡಿತ್ತು. ಕಳೆದ ಹಲವುಗಳಿಂದ ಉದ್ಘಾಟನೆಗೆ ಸಿದ್ಧತೆಗೊಂಡಿದ್ದ ಉದ್ಯಾನವನಕ್ಕೆ ಆಗಸ್ಟ್ 15ರಂದು ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಇತರ ಗಣ್ಯಮಾನ್ಯರು ಆಗಮಿಸಿ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತಹ RB Timmapur ಮಾತನಾಡಿ, ಸರ್ಕಾರದ ಯೋಜನೆಗಳಲ್ಲಿ ಒಂದಾಗಿರುವಂತಹ ಉದ್ಯಾನವನವನ್ನು ಬಂದ ಪ್ರವಾಸಿಗರ ಅನುಕೂಲಕ್ಕಾಗಿ ನಿರ್ಮಾಣ ಮಾಡಲಾಗಿದೆ.
ಒಂದು ಕಡೆ ಕೂತ್ಕೊಂಡು ಸ್ವಲ್ಪ ಅದನ್ನು ಸವಿಬೇಕಾದ್ರೆ ಜಾಗಗಳು ತಕ್ಕಂಥ ಬೇಕಾಗುತ್ತೆ.
ಇದರ ಸದುಪಯೋಗ ಪಡೆದುಕೊಂಡು ಸ್ವಚ್ಛತೆಯನ್ನು ಕಾಪಾಡಬೇಕೆಂದು ತಿಳಿಸಿದರು.
ಅದನ್ನು ನಾವು ಹೆಚ್ಚು ಪ್ರೀತಿಯಲ್ಲಿ ಯಾವ ರೀತಿ ಬಳಸಬೇಕಾಗಿದೆ ಅಂತಕ್ಕಂಥದ್ದನ್ನು ನಾವು ಅದನ್ನು ಗಮನಕ್ಕೆ ತೆಗೆದುಕೊಳ್ಳೋದ್ರ ಜೊತೆಗೆ ನಾವೆಲ್ಲ ರಾಜಕಾರಣಿಗಳು ಮತ್ತು ಅಧಿಕಾರಿಗಳು
ಈ ಸಂದರ್ಭದಲ್ಲಿ ಸಂಸದರಾಗಿರುವಂತಹ PC Gaddigoudar, ವಿಧಾನ ಪರಿಷತ್ತಿನ ಸದಸ್ಯರಾಗಿರುವಂತಹ PH Pujar, ಶಾಸಕ HY ಮೇಟಿ ಸೇರಿದಂತೆ ಇತರ ಗಣ್ಯಮಾನ್ಯರು ಹಾಗೂ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಆ ಕೆಲಸಗಳು ಬಂದಾಗ ಖರ್ಚಾಗಬೇಕು. ಇದು ಒಳ್ಳೆಯ ಕೆಲಸ ತಾವು ಮಾಡಿದ್ದೀರಿ. ಇವತ್ತು ಈ ಹವಾಮಾನದಲ್ಲಿ ವೈಪರೀತ್ಯ ನಾವು ಕಾಣ್ತಾ ಇದ್ದೀವಿ. ಇಂಥದ್ರಲ್ಲಿ ಗಿಡ ಮರಗಳಿರ್ತಿದ್ರೆ ತುಂಬ ಕಷ್ಟ ಆಗ್ತಿದೆ ಹಾಗೆ ಅಂತಕ್ಕಂಥದ್ದು ನಾನು ಹೇಳಿ, ಈ ಅರಣ್ಯೀಕರಣಕ್ಕೆ ತಾವೆಲ್ಲರೂ ಹೆಚ್ಚಿನ ಒತ್ತು ಕೊಡ್ತಕ್ಕಂಥ ಕೆಲಸ ಇನ್ನೂ ಮಾಡಬೇಕಾಗಿದೆ, ತಾವು ಮಾಡಬೇಕು. ಎಲ್ಲ ಅಧಿಕಾರಿಗಳು ಇಂತಹ ಕೆಲಸಗಳಲ್ಲಿ ವಿಶೇಷವಾದ ಆಸಕ್ತಿ ವಹಿಸೋದ್ರ ಮೂಲಕ ಮುಂದಿನ ಪೀಳಿಗೆಗೆ ಈ ಫಲವತ್ತಾದ ಭೂಮಿ, ಗಾಳಿ, ನೀರನ್ನು ನಾವು ಒದಗಿಸಬೇಕಾದ ನಮ್ಮೆಲ್ಲರ ಆದ್ಯ ಕರ್ತವ್ಯ ಇದೆ. ಅದನ್ನು ತಾವು ನಿಭಾಯಿಸ್ಕೊಂಡು ಹೋಗಬೇಕು ಹಾಗೆ ಅಂತಕ್ಕಂಥ ವಿನಂತಿಯನ್ನು ತಮ್ಮ ಜೊತೆ ನಾನು ಮಾಡಿಕೊಂಡು ಭಾಳ ಖುಷಿಯಾಗಿದೆ.
79ನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆ ಅಂಗವಾಗಿ ಬಿಜೆಪಿ ಪಕ್ಷದ ವತಿಯಿಂದ ವಿಶೇಷವಾಗಿ ಆಚರಿಸಲಾಯಿತು. ಬಾಗಲಕೋಟೆಯ ನಗರದಲ್ಲಿರುವಂತಹ ಡಾಕ್ಟರ್ BR Ambedkar ಅವರ ಪುತ್ಥಳಿಗೆ ಸಂಸದ PC Gaddigoudar ಹಾಗೂ ಮಾಜಿ ಶಾಸಕರಾಗಿರುವಂತಹ ವೀರಣ್ಣ ಚರಂತಿಮಠ ಅವರು ಮಾಲಾರ್ಪಣೆ ಮಾಡಿದರು. ಈ ಸಂದರ್ಭದಲ್ಲಿ ಯಲ್ಲಪ್ಪ ಇಂಡಿಗೇರಿ ಸೇರಿದಂತೆ ಇತರ ಗಣ್ಯಮಾನ್ಯರು ಉಪಸ್ಥಿತರಿದ್ದರು. ನಂತರ ಶಿವಾನಂದ ಜೀನದಲ್ಲಿ ನಡೆದಿರುವಂತಹ ಕಾರ್ಯಕ್ರಮದಲ್ಲಿ ಭಾರತ ಮಾತೆಯ ಭಾವಚಿತ್ರಕ್ಕೆ ಸಂಸದರು ಹಾಗೂ ಇತರ ಗಣ್ಯಮಾನ್ಯರು, ನಗರಸಭೆ ಅಧ್ಯಕ್ಷರು ಸೇರಿದಂತೆ ಪ್ರಮುಖರು ಭಾಗವಹಿಸಿ ಪೂಜೆ ಸಲ್ಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಧ್ವಜಾರೋಹಣೆ ಮಾಡಿ ವಂದೇ ಮಾತರಂ ಗೀತೆ ಸೇರಿದಂತೆ ರಾಷ್ಟ್ರಗೀತೆಯನ್ನು ಹಾಡುವ ಮೂಲಕ ಭಕ್ತಿಯನ್ನು ಮೆರೆದರು. ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದ ಸಂಸದ PC Gaddigoudar ಮಾತನಾಡಿ, ಈ ದೇಶದಕ್ಕೆ ಹೋರಾಡಿರುವಂಥ ಮಹಾನ್ ವ್ಯಕ್ತಿಗಳನ್ನು ಸ್ಮರಣಿಸುವ ಜೊತೆಗೆ ಇಡೀ ಜಗತ್ತಿಗೆ ಭಾರತ ದೇಶದ ಶಕ್ತಿ ಏನು ಎಂಬುದನ್ನು ಪ್ರಧಾನಮಂತ್ರಿಯವರು ತೋರಿಸಿಕೊಟ್ಟಿದ್ದಾರೆ. ಅವರ ನಡೆಯ ನುಡಿಯ ಮತ್ತು ಅವರ ರಾಷ್ಟ್ರಪ್ರೇಮ ಬಗ್ಗೆ ಇಡೀ ಜಗತ್ತೇ ಕೊಂಡಾಡುವಂತೆ ಮಾಡಿದ್ದಾರೆ ಎಂದು ಹೇಳಿದರು.
ಇದೇ ಸಮಯದಲ್ಲಿ ಮಾಜಿ ಶಾಸಕರಾಗಿರುವಂತಹ ವೀರಣ್ಣ ಚರಂತಿಮಠ ಮಾತನಾಡಿ, ಈ ದೇಶಕ್ಕೆ ಮೋದಿಯವರ ಶಕ್ತಿ ಅಗಾಧವಾಗಿದೆ. ಪಾಕಿಸ್ತಾನ, ಚೀನಾ ಸೇರಿದಂತೆ ಇತರರು ಭಾರತ ದೇಶದ ಬಗ್ಗೆ ಹೆಮ್ಮೆ ಪಡುವಂತ ಸಂಗತಿ ಮೋದಿಯವರು ಮಾಡಿದ್ದಾರೆ. ಇಡೀ ಜಗತ್ತಿಗೆ ಈ ದೇಶದ ಮಣ್ಣಿನ ಋಣವನ್ನು ಹೇಗೆ ತೀರಿಸಬೇಕೆಂಬುದನ್ನು ತೋರಿಸಿಕೊಟ್ಟಿದ್ದಾರೆ ಎಂದು ಹೇಳಿದರು.
तव शुभ नामे जागे, तव शुभ आशीष मागे, गाहे तव जय गाथा. जनगण मंगलदायक जय हे भारत भाग्य विधाता. जय हे जय हे जय हे जय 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 हे.
भारत माता की वंदे वंदे. ಪೂರ್ವ ಶಾಸಕರಾದ ಶ್ರೀ
ಬಹಳಷ್ಟು ಸಂತೋಷದಿಂದ, ಸಂಭ್ರಮದಿಂದ ಆಚರಿಸ್ತಕ್ಕಂಥ ಈ ಸ್ವತಂತ್ರೋತ್ಸವದ ನಿಮಿತ್ತವಾಗಿ ನಿಮಗೆಲ್ಲರಿಗೂ ನಾನು ಶುಭ ಹಾರೈಕೆಯನ್ನು ಬಯಸ್ತೇನೆ. ಇವತ್ತು ನಮ್ಮ ನಾಯಕರು ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ಏನು ಹಿಂದೆ 200 ವರ್ಷಗಳ ಕಾಲ ಬ್ರಿಟಿಷರು ಆಳ್ತಕ್ಕಂಥ ಸಂದರ್ಭದಲ್ಲಿ ಅವರ ಒಂದು ದೌರ್ಜನ್ಯ, ಹಾಗೆಯೇ ನಮ್ಮ ಸಂಪತ್ತನ್ನು ಕಿತ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲರೂ ಸೇರಿ ಇವತ್ತು ತಮ್ಮ ಎಡೆಬಿಡದೆ ತಾವೆಲ್ಲರೂ ಕೂಡ ಒಂದೇ ಧ್ವನಿಯಲ್ಲಿ, ಒಂದೇ ಧಾಟಿಯಲ್ಲಿ, ಒಂದೇ ನಿಟ್ಟಿನಲ್ಲಿ ಇವತ್ತು ತಮ್ಮ ಪ್ರಾಣವನ್ನು ಕೊಡಲು ಸಿದ್ಧವಾಗಿ ಹೋರಾಟ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಈ ದೇಶ ಸ್ವತಂತ್ರವಾಗಿ ಆಗಲಿಕ್ಕೆ ಬಹಳಷ್ಟು ಮಹನೀಯರು, ನಾಯಕರು ತಮ್ಮ ಪ್ರಾಣವನ್ನು ಕೂಡ ತೆತ್ತಿದ್ದಾರೆ, ಸಾಕಷ್ಟು ಹೋರಾಟವನ್ನು ಮಾಡಿದ್ದಾರೆ. ಅವರ ಒಂದು ತ್ಯಾಗ, ಅವರ ಬಲಿದಾನವನ್ನು ನಾವೆಲ್ಲರೂ ಕೂಡ ನೆನೆಸಬೇಕಾಗ್ತದೆ.
ಈಗ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಡಾಕ್ಟರ್ ವೀರಣ್ಣ ಚರಂತಿಮಠ್ ಸರ್ ಅವರು ಮಾತಾಡಬೇಕಂತ.
ವೇದಿಕೆ ಮೇಲೆ ಧ್ವಜಾರೋಹಣವನ್ನು ನೆರವೇರಿಸಿ ಮಾತನಾಡಿದಂಥ ಈ ಭಾಗದ ಲೋಕಸಭಾ ಸದಸ್ಯರು ಹಿರಿಯರಾದ ಪಿ.ಸಿ. ಉಪಾಧ್ಯಕ್ಷರೇ, ನಮ್ಮ ನಗರ ಹಾಗೂ ಗ್ರಾಮದ ಅಧ್ಯಕ್ಷರೇ ಹಾಗೂ ಎಲ್ಲ ಹಿರಿಯರಿಗೆ, ನಗರಸಭೆಯ ಸದಸ್ಯರಿಗೆ, ಸದಸ್ಯನಿಯರಿಗೆ 79ನೆಯ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ನಿಮಗೆಲ್ಲರಿಗೂ ಹೇಳ್ತಾ ಇದ್ದೇನೆ. ಈಗ ಮಳೆ ಬರ್ತಾ ಇದೆ, ಹೆಚ್ಚು ಮಾತನಾಡೋದಿಲ್ಲ. ನಿನ್ನೆ ಟಿವಿನಲ್ಲಿ ಒಂದು ಪ್ರೋಗ್ರಾಮ್ ಬಂತು, ಯಾರು ನೋಡಿರೋ ಗೊತ್ತಿಲ್ಲ. ಪಾಕಿಸ್ತಾನದಲ್ಲಿ ಆ ಜಿನ್ನನ್ನು ಬೈಯಾಕತ್ತಿದ್ರು, ಇವ ದೇಶ ಯಾಕೆ ವಿಭಜನೆ ಮಾಡ್ದ, ಒಂದಾಗಿತ್ತಂದ್ರೆ ನಾವು ಇವತ್ತು ಇಲ್ಲಿ ಯುವಕರು ಮೋದಿ ಕೈಯೊಳಗೆ ಒಂದು ಪ್ರತಿಭೆಯನ್ನು ಪ್ರದರ್ಶನ ಮಾಡಿ ಅಮೇರಿಕಕ್ಕೆ ಹೋಗ್ಬೋದಾಗಿತ್ತು, ವಿದೇಶಕ್ಕೆ ಹೋಗಿ ಕಲಿಬಹುದಾಗಿತ್ತು. ನಮ್ಮನ್ನು ಭಿಕಾರಿ ಮಾಡಿಟ್ಟ ಜಿನ್ನ ಅವ ಬ್ರಿಟಿಷ್ ಏಜೆಂಟ್ ಇದ್ದ ಅಂತೇಳಿ ಪಾಕಿಸ್ತಾನದ ಹುಡುಗರು ಬೈಯಾಕತ್ತಿದ್ರು. ಅವ 11 ವರ್ಷದಲ್ಲಿ ದೇಶದ ಚಿತ್ರ ಬದಲು ಮಾಡಿದಂಥ ಯಾರಾದರೂ ಪ್ರಧಾನಮಂತ್ರಿ ಇದ್ದರೆ ಅದು ನರೇಂದ್ರ ಮೋದಿಯವರು. ಅದು ಪ್ರಜಾತಾಂತ್ರಿಕ ವ್ಯವಸ್ಥೆಯೊಳಗೆ ಈ ಮತದಾನದ ಮುಖಾಂತರ ಸರ್ಕಾರಗಳು ಬದಲಾಗ್ತಾವು, ಅದರ ಎಲ್ಲರ ವಿಶ್ವಾಸವನ್ನು ಗಳಿಸಿ ಇವತ್ತು ಕೆಲಸ ಮಾಡೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಇವತ್ತು ಒಂದು ಕಡೆ ಟ್ರಂಪ್ನಂಥವ್ರು, ಒಂದು ಕಡೆ ಭಾರತದಲ್ಲಿರುವಂಥ ಟ್ರಂಪ್ನಂಥವ್ರು, ಇಂಥವ್ರನ್ನ ಕಟ್ಕೊಂಡು ಈ ದೇಶ ಮುನ್ನಡೆಸುವಂಥದ್ದು ಬಹಳ ಕಠಿಣವಾದ ಕೆಲಸ. ಅದು ಯಾರಿಗಾದರೂ ಸಾಧ್ಯ ಇದ್ದರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ದೇವರು ಇನ್ನೂ ಹೆಚ್ಚು ವರ್ಷಗಳ ಕಾಲ ಈ ದೇಶದ ಪ್ರಧಾನಮಂತ್ರಿಯಾಗಿ ಕೆಲಸ ಮಾಡತಕ್ಕಂಥ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿಕೊಳ್ಳಿ. ನಿಮಗೆಲ್ಲರಿಗೂ ಧನ್ಯವಾದ.
ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘಟನೆ ವತಿಯಿಂದ 79ನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆ ಅಂಗವಾಗಿ ಧ್ವಜಾರೋಹಣ ಕಾರ್ಯಕ್ರಮ ನೆರವೇರಿಸಲಾಯಿತು. ನವನಗರದಲ್ಲಿರುವಂತಹ ಪತ್ರಿಕಾ ಭವನದ ಮುಂದೆ ಜಿಲ್ಲಾ ಅಧ್ಯಕ್ಷರಾಗಿರುವಂತಹ ಆನಂದ್ ದಲ್ಬಂಜನ್ ಅವರು ಧ್ವಜಾರೋಹಣ ನೆರವೇರಿಸಿದರು. ಈ ಸಂದರ್ಭದಲ್ಲಿ ರಾಜ್ಯ ಸಮಿತಿಯ ಸದಸ್ಯರಾಗಿರುವಂತಹ ಮಹೇಶ್ ಅಂಗಡಿ ಸೇರಿದಂತೆ ಪ್ರಮುಖ ಪತ್ರಕರ್ತರು ಉಪಸ್ಥಿತರಿದ್ದು ಧ್ವಜಾರೋಹಣವನ್ನು ನೆರವೇರಿಸಿದರು. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಒಳ ಮೀಸಲಾತಿ ಏಕಸದಸ್ಯ ವಿಚಾರಣೆ ಆಯೋಗ ಸರ್ಕಾರಕ್ಕೆ ಸಲ್ಲಿಸಿರುವ ವರದಿಯು ಅವೈಜ್ಞಾನಿಕವಾಗಿದ್ದು, ಅದನ್ನು ಸರ್ಕಾರ ತಿರಸ್ಕಾರ ಮಾಡಬೇಕೆಂದು ಆಗ್ರಹಿಸಿ ಕರ್ನಾಟಕ ಬಲಗೈ ಜಾತಿಗಳ ಒಕ್ಕೂಟದಿಂದ ಪ್ರತಿಭಟನೆ ನಡೆಸಲಾಯಿತು. ಬಾಗಲಕೋಟೆಯ ಜಿಲ್ಲಾಡಳಿತ ಭವನ ಎದುರು ಪ್ರತಿಭಟನೆ ನಡೆಸಿದ ಸಮಾಜದ ಮುಖಂಡರು ಸರ್ಕಾರ ವಿರುದ್ಧ ಘೋಷಣೆ ಹಾಕಿದರು. ಈ ಸಂದರ್ಭದಲ್ಲಿ ವಿವಿಧ ದಲಿತ ಮುಖಂಡರು ಭಾಗವಹಿಸಿ ತಮ್ಮ ಬೇಡಿಕೆ ಇರುವ ಮನವಿ ಪತ್ರವನ್ನು ಮುಖ್ಯಮಂತ್ರಿಗಳಿಗೆ ಜಿಲ್ಲಾಧಿಕಾರಿಗಳ ಮೂಲಕ ಸಲ್ಲಿಸಲಾಯಿತು. ಇದೇ ಸಂದರ್ಭದಲ್ಲಿ ಸರ್ಕಾರ ವಿರುದ್ಧ ಘೋಷಣೆ ಹಾಕಿ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ವರದಿಯನ್ನು ಕೈಬಿಡಬೇಕೆಂದು ಒತ್ತಾಯಿಸಿದರು.
ಸೃಷ್ಟಿ ಮಾಡಿದ್ರೆ ಇದೊಂದು ಅದ್ಭುತವಾದಂಥದ್ದು ಮತ್ತು ಅವರಿಗೆ ನನ್ನ ಸಂಪೂರ್ಣವಾದಂಥ ಹೃದಯಪೂರ್ವಕ ಅಭಿನಂದನೆಗಳು ಅಂತ ಹೇಳ್ತೀನಿ. ಯಾಕೊಂದು ಮಾತು ಹೇಳ್ತೀನಿ.
ಬಡಿಬೇಕಂತೀರ ನೀವು? ಯಾರ್ದು ಹುನ್ನಾರಿ ಇದೆ? ಡೆಫಿನೆಟ್ ಕಾಣದ ಕೈಗಳದ ಒಂದು ಕೈವಾಡ ಇದರಲ್ಲಿದೆ. ಒಂದು ವೇಳೆ ಇಟ್ಟು ದಿವಸ ನಾವು ಏನೋ ಒಂದು ಆಗ್ತೈತಪ್ಪ ಮಾಡ್ತಾರ, ಎಲ್ಲರಿಗೂ ಒಳ್ಳೇದಾಗ್ಲಿ, ಯಾರಿಗೂ ಕೆಟ್ಟದ್ದಾಗಬೇಕು. ಪ್ರಾರಂಭದಲ್ಲೇ ಇದನ್ನು ವಿರೋಧ ಮಾಡಿಲ್ಲ ನಾವು. ಸುಮ್ಮನೆ ನಮ್ಮನ್ನು ಟಾರ್ಗೆಟ್ ಮಾಡೋದು ದಯವಿಟ್ಟು ಮಾಡುವವರು ಇನ್ನಾದರೂ ಬಿಡಬೇಕು. ಸಮಾಂತರವಾಗಿ ಏನಿದೆ ನೋಡ್ಕೊಂಡು ಯಾರ ನ್ಯೂನತೆಗಳು ಏನಿದಾವೆ ನೋಡಿ, ನಮ್ಮ ಬಲಗೈಗೆ ಸಂಬಂಧಪಟ್ಟ ಜಾತಿಗಳನ್ನು ವಿಂಗಡಿಸಲಾರದೆ ಅದಕ್ಕೆ ಸಂಬಂಧಪಟ್ಟ ಜಾತಿಗಳ ಪಾಲು ಕೊಟ್ಟು ಚಲವಾದಿ ಮತ್ತು ಬಲಗೈ ಒಂದು ಮಾಡಿ, ಪರ್ಯಾಯ ಮತ್ತು ಪರ್ಯಾಯ ಅಂತಕ್ಕಂಥ ಜಾತಿಯನ್ನು ಒಂದು ಮಾಡಿ, ಉಳಿದಿದ್ದ ಆದಿತ್ಯರ ಆದಿ ಕರ್ನಾಟಕವನ್ನು ಅದರಲ್ಲಿ ವಿಂಗಡಿಸಿ ಸೇರಿಸಿ ನಾವು ಪಾಲನ್ನು ನಮಗೆ ಕೊಡ್ರಿ ಅಂತ ಹೇಳಿ ಆ ವರದಿಯನ್ನು ಪುನರಾಮರ್ಶೆ ಮಾಡ್ಬೇಕಂತ ಹೇಳ್ತಾ ಇದ್ದೇವೆ. ವರದಿಯನ್ನು.